ನೀಡಿದ ಮರವೋ, ಈ ಊರಿಗೆ ಇವಾಲದ ಮರವೋ.
ಆಹಾ, ಎಷ್ಟೊಂದು ಸೌಖ್ಯದಿಂದ ಸುಂದರವಾಗಿ ಸಾಗಿದೆ ನನ್ನೀ ಅರಮನೆ. ಈ ಹಿಂದೆ ಶ್ರೀರಾಮಚಂದ್ರನ ಬರುವಿಕೆಗೆ ಅಯೋಧ್ಯೆಯಲ್ಲಿ ಅದೊಂದು ದಿನ ಮಾತ್ರ ಸಂಭ್ರಮದ ವಾತಾವರಣ ಏರ್ಪಟ್ಟಿತಂತೆ. ಆದರೆ ನನ್ನ ಮನೆ ಯಾವಾಗಲೂ ಸಂತೋಷ ಸಂಭ್ರಮದಿಂದಲೇ ಮುನ್ನುಗ್ಗುತ್ತಿದೆ. ಇದಕ್ಕೆಲ್ಲ ಕಾರಣರು ನನ್ನ ಹಿರಿಯ ಮಗ ಶಂಕರ ಹಾಗೂ ಈ ಮನೆಯ ಮಹಾಲಕ್ಷ್ಮಿಯಂತಿರುವ ನನ್ನ ಸೊಸೆ ಸಾವಿತ್ರಿ. ಇವರು ನಿಜವಾಗಿಯೂ ದೇವಮಾನವರು. ನನ್ನ ಸೊಸೆಗೆ ತನ್ನೊಡಲಲ್ಲಿ ಮಕ್ಕಳಿಲ್ಲದಿದ್ದರು ತನ್ನ ಮೈದುನರೇ ಸುನೀಲ ಬಸವರಾಜ ತನ್ನ ಮಕ್ಕಳೆಂದು ತಿಳಿದು ಹತ್ತಾರು ದೇವರಿಗೆ ಹರಕೆಯನ್ನು ಹೊತ್ತು ಪೋಷಿಸಿ ಬೆಳೆಸಿ ದೊಡ್ಡವರನ್ನಾಗಿ ಮಾಡಿ ಉತ್ತಮ ಮಟ್ಟಕ್ಕೆ ಬರುವಂತೆ ಮಾಡಿದ್ದಾಳೆ. ಇನ್ನು ನನ್ನ ಹಿರಿಯ ಮಗ ಶಂಕರ ಶಿವನ ಸ್ವರೂಪದವನು. ನಮ್ಮಂದೆಂದಿಗೂ ಕಡೆಗಣ್ಣಿಂದ ಕಂಡವನಲ್ಲ. ಹೇ ತಂದೆ ಮಾರುತೇಶ್ವರ, ಈ ನಮ್ಮ ಮನೆಯನ್ನು ನಂದನವನವನಾಗಿ ಚಿಗುರೊಡೆಯಂತೆ ಮಾಡು ತಂದೆ, ಚಿಗುರೊಡೆಯಂತೆ ಮಾಡು. ಹಾ, ವೇಳೆಯಾಯ್ತು, ಸ್ವಲ್ಪ ಹೊರಗಡೆ ಸುತ್ತಾಡಿಕೊಂಡು ಬಂದರಾಯ್ತು.
ಸಾವಿತ್ರಿ, ಸಾವಿತ್ರಿ,
ಬಂದೆ.
ಸಾವಿತ್ರಿ, ಸುನೀಲ ಮತ್ತು ಬಸವರಾಜ್ ಇನ್ನೂ ಮನೆಗೆ ಬಂದಿಲ್ಲವೇ?
ಇಲ್ಲ ರೀ, ಅವ್ರು ಇನ್ನೂ ಯಾಕೋ ಏನೋ ಬಂದಿಲ್ಲ. ಮಾವನವರು ಹೊರಗಡೆ ಹೋಗಿದ್ದಾರೆ ಸುತ್ತಾಡ್ಕೊಂಡು ಬರಲು. ಅಲ್ಲ ರೀ, ಬಸವರಾಜ್ ಹುಟ್ಟುಹಬ್ಬ ಸಮೀಪಕ್ಕೆ ಬಂದಿತ್ತು. ಅವ್ರ ಹುಟ್ಟುಹಬ್ಬ ಮಾಡೋದು ಹೇಗೆ ಸುತ್ತಾಡೋದು?
ಏನಂದೆ ಸಾವಿತ್ರಿ? ನನ್ನ ತಮ್ಮ ಹದಿನೆಂಟು ವರ್ಷ ತುಂಬಿ ಹತ್ತೊಂಬತ್ತು ವರ್ಷಕ್ಕೆ ಕಾಲಿಟ್ಟಿದ್ದಾನೆ. ಅವನ ಹುಟ್ಟುಹಬ್ಬವನ್ನು ನಿಲ್ಲಿಸುವುದೇ? ಛೇ ಛೇ, ಅದಕ್ಕೆಲ್ಲ ನನ್ನ ಅನುಮತಿ ಕೇಳಬೇಕೇ? ಹಾ ಸಾವಿತ್ರಿ, ನನ್ನ ಮನದಲ್ಲಿ ಒಂದು ಸಂಶಯ ಉಂಟಾಗತೊಡಗಿದೆ ಸಾವಿತ್ರಿ, ಉಂಟಾಗತೊಡಗಿದೆ.
ಅದು ಯಾವ ಸಂಶಯ ಹೇಳಿ? ಯಾಕೆ ನನ್ನ ಮುಂದೆ ಹೇಳೋದಿಲ್ಲವೇ?
ಹುಚ್ಚಿ, ನಿನ್ನೆದುರಿಗೆ ಹೇಳದೆ ಮತ್ತಾರೆದುರಿಗೆ ಹೇಳಲಿ? ಅದಕ್ಕೆಲ್ಲ ಹಿರಿಯರು ಸಾರಿ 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 ಹೇಳ್ತಾರೆ, ಸತಿ ಪತಿಗಳ ಜ್ವಾಲೆತ್ತಿನ ಬಂಡೆ ಎಂದು. ಹಾ ಸಾವಿತ್ರಿ, ನಮಗಂತೂ ಮಕ್ಕಳು ಆಗಲಿಲ್ಲ. ಮುಂದೆ ಒಂದು ವೇಳೆ ಇದೇ ರೀತಿ ಮಕ್ಕಳು ಆಗದಿದ್ದರೆ ಸುನೀಲ್ ಮತ್ತು ಬಸವರಾಜ ನಮ್ಮನ್ನು ಜೋಪಾನ ಮಾಡುವರೆ ಸಾವಿತ್ರಿ, ಜೋಪಾನ ಮಾಡುವರೆ.
ಯಾವಾಗ ಇಂತ ಅಪಶಕುನಕ್ಕೆ ಆಸ್ಪದ ಕೊಡಬಾರದು. ಅವರಿಬ್ಬರು ನನ್ನ ಮೈದುನರಲ್ಲ ರೀ, ನನ್ನ ಒಡ ಹುಟ್ಟಿದ ಮಕ್ಕಳಿದ್ದಂತೆ. ಅವರಿಗೆ ನಾನು ನನ್ನ ಕೈಯಾರೆ ಉಣಿಸಿ ತಿನ್ನಿಸಿ ಬೆಳೆಸಿದ್ದೀನಿ. ಅವರು ಎಂದು ನನಗೆ ಕೇಡು ಬಗೆಯೋದಿಲ್ಲ ರೀ, ಕೇಡು ಬಗೆಯೋದಿಲ್ಲ.
ಸಾವಿತ್ರಿ, ಒಂದು ವೇಳೆ ಕೇಡು ಬಗೆದರೆ ಒಂದು ವೇಳೆ ಕೇಡು ಬಗೆದರೆ ಸಾವಿತ್ರಿ?
ರೀ, ತಾಯಿಯಾದವಳು ಮಗನಿಗೆ ಒಂಬತ್ತು ತಿಂಗಳು ಹೆತ್ತು ಹೊತ್ತು ಹಾಲು ಕುಡಿಸುತ್ತಾಳೆ. ಹಾಲು ಕುಡಿಸುವಾಗ ಮಗ ಮಲಿಕಂದ್ರೆ ಆ ತಾಯಿ ಮಗುವನ್ನು ಸಾಯಿಸ್ತಾಳ ಅಥವಾ ಹಾಲನ್ನು ತಿಳಿಸಿಕೊಳ್ತಾಳ? ನಾವಿಬ್ಬರೀಗ ಅವ್ರನ್ನ ಸಾಕಿ ಸಲುವಿ ಬೆಳೆಸೋಣ. ಮುಂದೆ ನಮ್ಮ ರಕ್ಷಣೆ ಮಾಡುವ ಭಾರ ಅವರಿಗೆ ಬಿಟ್ಟಿದ್ದು.
ಸಾವಿತ್ರಿ, ನಿಜವಾಗಲೂ ನೀನು ಧರ್ಮ ದೇವತೆ ಸಾವಿತ್ರಿ, ಧರ್ಮ ದೇವತೆ. ಯಾಕೆಂದರೆ ಈಗಿನ ಕಾಲದಲ್ಲಿ ಅನ್ ಎರಡನೇ ಹೆಂಡತಿಯಾಗಿ ಬಂದು ಮಲತಾಯಿಗಳ ಮಕ್ಕಳಂತೆ ಮಕ್ಕಳನ್ನು ಪಿಶಾಚಿಯಂತೆ ಕಾಣುವ ಮಲತಾಯಿಗಳು ತುಂಬಿದ್ದಾರೆ ಈಗಿನ ಕಾಲದಲ್ಲಿ. ಅಂತರಲ್ಲಿ ಏಕೋಚಿತ ಅಣ್ಣನ ಹೆಂಡತಿಯಾಗಿ ಬಂದು ಮೈದುನರನ್ನು ಸ್ವಂತ ಮಕ್ಕಳಂತೆ ಕಾಣುತ್ತಿರುವ ಕಾಣುತ್ತಿರುವ ಸಾವಿತ್ರಿ, ನಿನ್ನ ಹಿರಿಮೆ ಅಮೋಘವಾದದ್ದು ಸಾವಿತ್ರಿ, ಅಮೋಘವಾದದ್ದು. ಹಾ ಸಾವಿತ್ರಿ, ನಿನ್ನ ಅಂತರ ನಿನ್ನ ಅಂತರಾತ್ಮವನ್ನು ಪರೀಕ್ಷಿಸಿದೆ. ಸಂಬಂಧಿರ ಮೇಲಿದ್ದ ಸಂಶಯವನ್ನು ವ್ಯಕ್ತಪಡಿಸುವುದಕ್ಕಲ್ಲ ಸಾವಿತ್ರಿ, ವ್ಯಕ್ತಪಡಿಸುವುದಕ್ಕಲ್ಲ. ನನ್ನ ತಮ್ಮಂದಿರು ಸಹ ವಿದ್ಯಾವಂತರು. ಅವರು ಎಂದಿಗೆ ನಮಗೆ ಕೇಡು ಬಗೆಲಾರರು ಸಾವಿತ್ರಿ, ಕೇಡು ಬಗೆಲಾರರು, ಎಂದಿಗೂ ವಿರೋಧಿ ಆಗಲಾರರು.
ಹ್ಞೂ, ಸಾಕು ಸಾಕು, ಬನ್ನಿ ಹೊರಗಡೆ ಹೋಗಿ ಆಯಾಸಾಗಿ ಬಂದಿರ್ಬೇಕು, ಊಟ ಮಾಡೋರಂತೆ.
ಹಾ ಸಾವಿತ್ರಿ, ಬಾಯಲ್ಲಿ
ಏನ್ರಿ ಅದು?
ಊಟಕ್ಕೆ ಬರುವ ಮುನ್ನೆ ಏನಾದರೂ ಒಂದು ಸಂಭಾಷಣೆ.
ಛೇ, ಹೋಗ್ರಿ, ಯಾವಾಗ್ಲೂ ನಿಮ್ದೆ ಇದೇ ಹುಡುಗಾಟ.
ಹುಡುಗಾಟ ಅಲ್ಲ ಸಾವಿತ್ರಿ, ಪ್ರೇಮದ ಪಂಚಾಟ. ಸಾವಿತ್ರಿ, ನಿನ್ನ ಮಧುರ ಕಂಠದಿಂದ ಒಂದು ಸುಮಧುರ ಹಾಡೊಂದು ಹಾಡಬಾರದೆ?
ಛೇ, ಹೋಗ್ರಿ, ನನಗೆ ತುಂಬಾ ನಾಚಿಕೆ ಬರುತ್ತೆ.
ಇದೇನು ಹೊಸದಲ್ಲ ಸಾವಿತ್ರಿ, ಹಾಡು.
ಮಂಗಳವೇರಿ ನನ್ನ ಚೆಲುವೆ ಬಡಿ ಬಾ ಬಡಿ ಬಂದು ಸಿಹಿಯ ನೀನು ಸಿಹಿ ಮುತ್ತಿನ ಕಾಣಿಕೆ.
ದಿನಾಲು ದಿನಾಲು ಸುತ್ತಾಡಿಕೊಂಡು ಬಂದು ಕೂಡಲೇ ನಮಸ್ಕರಿಸುತ್ತೀರಲ್ಲ, ಅದಕ್ಕಾಗಿ ಕೇಳುತ್ತಿದ್ದಾಳೆ.
ಹೇಳು ಬಸವರಾಜ, ಇವಾಗ ಯಾವ
ಸೈನ್ಯ ಪಡೆಗೆ ಹೋಗುವಂತೆ ನಮಸ್ಕರಿಸಿ ತಿರುಗಾಡ ನಿನ್ನಪ್ಪ ಬುದ್ಧಿ ಇಲ್ಲದ ಪೆದ್ದ.
ಹಾಗಲ್ಲ ಸುನೀಲ, ಪುಣ್ಯ ಯಾತ್ರೆಗಳ ದರ್ಶನಕ್ಕೆಂದು ಹೋಗಿ ಗಂಗಾ ನದಿಯಲ್ಲಿ ಮುಳುಗಿ ಗಂಗಾ ನದಿಯಲ್ಲಿ ಮುಳುಗಿ ಸ್ನಾನ ಮಾಡಿ ಬರುತ್ತಾರೆ. ಹಿಂದೆ ಮಾಡಿದ ಪಾಪ ಪರಿಹಾರವಾಗಲೆಂದು ಸ್ನಾನ ಮಾಡಿ ಬರುತ್ತಾರೆ. ಬಂದ ಮರುದಿನವೇ ಮತ್ತೆ ಹೊಸ ಪಾಪ ಕಾರ್ಯಗಳಲ್ಲಿ ತೊಡಗುತ್ತಾರೆ. ಅದರಂತೆ ನಮ್ಮ ಬಸವರಾಜ ಅವರ ಅತ್ತಿಗೆ ಆಶೀರ್ವಾದ ಪಡೆದು ಇನ್ನೇನು ಮಾಡುತ್ತಾನೋ ಏನೋ ಆ ಮಾರುತೇಶ್ವರಿಗೆ ಬಿಟ್ಟಿದ್ದು.
ಅತ್ತಿಗೆಮ್ಮ ನೋಡು ಅತ್ತಿಗೆಮ್ಮ, ಅಣ್ಣಂದ್ರು ಯಾವಾಗಲೂ ತಮಾಷೆಯನ್ನೇ ಮಾಡ್ತಾ ಇರ್ತಾರೆ.
ಸಾಕು ಸುಮ್ಮನೆ, ಇವರಿಬ್ಬರು ನಿಮಗೆ ತಮ್ಮನ್ನಿದ್ದರಾದ್ರೆ ನನಗೆ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿದ್ದಂತೆ.
ನೋಡಿದ್ರ ಹೇಗಾಯ್ತು ನಿಮಗೀಗ?
ನೋಡಿದ್ಯಾ
ಮತ್ತೆ ನಾನಮ್ಮ
ನೋಡಪ್ಪ, ನೀವಿಬ್ಬರು ನನ್ನ ಮಕ್ಕಳಿದ್ದಂತೆ ಅಲ್ಲವೇನು ಬಸವರಾಜ?
ಹೌದಮ್ಮ.
ನೋಡಿದೆಯಾ ಸುನೀಲ, ಯಾವ ರೀತಿ ನಿಮ್ಮ ಅತ್ತಿಗೆ ಮಾತು ಬದಲಿಸಿದರೆಂದು? ಎಲ್ಲ ಅವನನ್ನೇ ಕುಡಿ ಕೊಡಿದ ಮೇಲೆ ಅವನನ್ನೇ ಕುಡಿ, ಇದೇ ರೀತಿ ನಿನ್ನಿಷ್ಟ.
ಅತ್ತಿಗೆ ತಮ್ಮ ಒಣದಾದ್ರೆ ನಾನು ನೀನು ಒಂದರ ಗುಣ ಅಲ್ಲವೇನಲ್ಲ.
ಅದು ಸರಿ, ಮತ್ತೆ ಅಪ್ಪ ಯಾರ ಕಡೆ?
ಹಾ, ಅಪ್ಪ ನಮ್ಮ ಕಡೆ ಅಲ್ವೇನಮ್ಮ?
ಹೌದು, ಮಾವಂದರು ನಮ್ಮ ಕಡೆನೇ ಇರಲಿ.
ಓಹೋ, ಹಾಗೆಲ್ಲ ಆಗಲ್ಲ, ನಮ್ಮ ತಂದೆಯವರನ್ನು ನಾವೇ ಇಟ್ಟುಕೊಳ್ಳುತ್ತೇವೆ.
ನೋಡಿದರ, ನನ್ನ ಕಡೆಯಿಂದ ಜಗಳ ಹಚ್ಚುವುದಿಲ್ಲ ಎಂದು ಹೇಳುತ್ತಿದ್ದೀರಿ. ಹೇಗೆ ಜಗಳ ಹಚ್ಚಿದೆ ಬಸವರಾಜ ಸುನೀಲ?
ಅಣ್ಣ, ಯಾವಾಗಲೂ ಹೀಗೆ ತಮಾಷೆಯನ್ನ ಮಾಡಿ ಹುಡುಗಾಟವನ್ನ ಆಡ್ತಿದ್ದೀರಣ್ಣ. ನೋಡಿದ್ರಾ, ಒಮ್ಮಿನ ಮೇಲೆ ಜಗಳವಾಡುವ ವಿಚಾರದಲ್ಲಿ ಹೋಗಿಬಿಟ್ಟೆ. ಅತ್ತಿಯಮ್ಮ, ಅಪ್ಪ ಎಲ್ಲಿಗೆ ಹೋಗಿದ್ದಾರಮ್ಮ?
ನೋಡಪ್ಪ, ಇಲ್ಲಿ ಹೊರಗಡೆ ಸುತ್ತಾಡ್ಕೊಂಡು ಬರಲು ಹೋಗಿದ್ದಾರೆ. ಅಲ್ಲಿ ನೋಡಿ, ನೆನೆಸುವಟ್ರಲ್ಲಿ ಮಾವಂದರು ಬಂದೇ ಬಿಟ್ರು.
ಓಹೋ, ಏನು ಪಂಚಾಯತ್ ನಡೆಸಿಕೊಟ್ಟಿದ್ದೀರಲ್ಲ, ಹೇಗೆ ನನ್ನ ಬದುಕಿಗಾಗಿ ಕಾಯ್ತಿರುವಿರೇನು? ಇಲ್ಲ ಈ ಪಂಚಾಯತಿಗೆ ನನ್ನ ಅಧ್ಯಕ್ಷತೆ ಬೇಕೇನು?
ಹೌದು ಅಪ್ಪಾಜಿ, ನಮ್ಮಲ್ಲಿ ಒಂದು ತೊಡಕು ಉಂಟಾಗಿದೆ. ಆ ತೊಡಕನ್ನು ಬಗೆಹರಿಸಿಕೊಳ್ಳುವುದಕ್ಕಾಗಿ ನಿಮ್ಮ ಅಧ್ಯಕ್ಷತೆಯನ್ನು ಬೇಕಾಗಿದೆ ಅಪ್ಪಾಜಿ, ನಿಮ್ಮ ಅಧ್ಯಕ್ಷತೆ ಬೇಕಾಗಿದೆ.
ಅಣ್ಣ, ನಮ್ಮಲ್ಲಿರುವ ತುಡುಕನ್ನು ನಾವೇ ಬಗೆಹರಿಸಿಕೊಳ್ಳುವುದು ಒಳ್ಳೆಯದಲ್ವೇನಣ್ಣ?
ಮೈತಾ, ಈ ವಿಷಯದ ಮಾವನ ಮುಂದೆ ಹೇಳೋದೇ ಬೇಡ.
ಹೌದು ಅತ್ತಿಗೆ.
ಹೇಳೋದಾದ್ರೆ ಹೇಳಿಕೊಳ್ಳಿ, ಹಾಗೆಲ್ಲ ವಿಷಯ ತಲೆಹರಟೆ ಮಾಡುವುದಲ್ಲ.
ಹೌದು ಅಪ್ಪಾಜಿ. ಹಾ ಅಪ್ಪಾಜಿ, ಸುನೀಲ್ ಮತ್ ಅಪ್ಪಾಜಿ, ಬಸವರಾಜ ಅವರ ಅತ್ತಿಗೆ ಒಂದು ಕಡೆಯಾಗಿದ್ದಾರೆ, ಸುನೀಲ ಮತ್ತು ನಾನು ಒಂದು ಕಡೆಯಾಗಿದ್ದೇವೆ. ನೀವು ಯಾರ ಕಡೆ ಇರುತ್ತೀರಿ ಎಂದು ಕೇಳುತ್ತಿದ್ದೇವೆ. ನಮ್ಮ ಕಡೆ ಬಂದರೆ ಒಳಿತು.
ಓಹೋ, ಹಾಗೆ ಆಗಲ್ಲ, ಅಪ್ಪ ನಮ್ ಕಡೆನೇ ಇರ್ಬೇಕು. ಅದಕ್ಕೆ ನೀನಾದ್ರು ಸ್ವಲ್ಪ ಹೇಳಮ್ಮ, ಹೆಣ್ಮಕ್ಕಳ ಮಾತಂದ್ರೆ ಅಪ್ಪ ನಮ್ ಕಡೆನೇ ಬರ್ತಾರೆ.
ಹೌದು ಮಾವ, ನೀವು ನಮ್ ಕಡೆ ಇರ್ಬೇಕು. ಯಾಕಂದ್ರೆ ನಾನ್ ನಿಮ್ಮ ಮುದ್ದಿನ ಸೊಸೆ ಅಲ್ಲವೇ?
ಸೊಸೆನಾ? ಅತ್ತಿಗೆ, ನೀ ಹೇಳೋದೆಲ್ಲ ಆಗಲ್ಲ. ಅಪ್ಪಾಜಿ, ನೀವೇ ಹೇಳ್ರಿ, ನಿಮ್ದೇ ಲಾಸ್ಟ್ ಡಿಸಿಷನ್.
ಮಗು ಶಂಕರ, ಮಾನವನಿಗೆ ಎರಡು ಕಣ್ಣುಗಳಿರುತ್ತವೆ, ಅವುಗಳಲ್ಲಿ ಯಾವುದು ಹೆಚ್ಚಪ್ಪ?
ಅಪ್ಪಾಜಿ, ಎರಡು ಕಣ್ಣು ಹೆಚ್ಚಲ್ಲ ಅಪ್ಪಾಜಿ.
ಮಗು ಶಂಕರ, ಅದರಂತೆ ನೀವೆಲ್ಲರೂ ನನ್ನ ಕಣ್ಣುಗಳಿದ್ದ ಹಾಗೆ ಯಾವುದಾದರೂ ಒಂದು ಕಣ್ಣಿನಲ್ಲಿ ಏನಾದರೂ ಆದರೆ ಇನ್ನೊಂದು ಕಣ್ಣಿನಲ್ಲಿ ನೀರು ಬರುತ್ತದೆ ಅಪ್ಪ, ಇನ್ನೊಂದು ಕಣ್ಣಿನಲ್ಲಿ ನೀರು ಬರುತ್ತದೆ. ಅದರಂತೆ ನಿಮ್ಮಲ್ಲಿ ಯಾರಿಗಾದರೂ ಏನಾದರೂ ಆದರೆ ಅದನ್ನು ಸಹಿಸಿಕೊಳ್ಳುವ ಶಕ್ತಿ ನನಗಿಲ್ಲಪ್ಪ, ಸಹಿಸಿಕೊಳ್ಳುವ ಶಕ್ತಿ ನನಗಿಲ್ಲ. ಸುನೀಲ, ಅದರಂತೆ ಯಾರಿಗಾದರೂ ಏನಾದರೂ ಆದರೆ ಜೀವನಕ್ಕೆ ಆಧಾರವಾಗಿರುವ ನನ್ನ ಪ್ರತಿಯೊಂದು ನರನಾಡಿಗಳಿಂದ ಉಸಿರನ್ನು ನಿಲ್ಲಿಸಿ ಉಸಿರನ್ನು ನಿಲ್ಲಿಸಿ ನನ್ನನ್ನು ಬಿಟ್ಟು ಹೋಗಿಸಿಕೊಳ್ಳುತ್ತದೆ ಈ ದೇಹದಿಂದ ಪಾ, ಈ ದೇಹದಿಂದ.
ಅಪ್ಪಾಜಿ, ನನಗೊಂದು ಮಾತು ನುಡಿಸಿಕೊಡುವ ಅಪ್ಪಾಜಿ.
ಮಗು ಶಂಕರ, ಈ ನಿನ್ನ ತಂದೆಯ ಮೇಲೆ ಸಂಶಯವೇ? ಕೇಳ ಮಗು, ಅದೇ ಮಾತೊಂದು ನಾನು ಕೊಡ್ತೇನೆ.
ಅಪ್ಪಾಜಿ, ನಮ್ಮ ಮನೆಯಲ್ಲಿ ಯಾರಾದರೂ ಯಾವ ರೀತಿಯಿಂದಲಾದರೂ ಬೇರೆ ಬೇರೆ ಆದರೆ ನೀವು ಮಾತ್ರ ಮನೆಯನ್ನು ಬಿಟ್ಟು ಹೋಗಬಾರದು ಅಪ್ಪಾಜಿ.
ಬಸವರಾಜ, ಎಂತ ಮಾತನ್ನು ಹೇಳಿದೆಪ್ಪ? ಆಯ್ತು, ನಿನ್ನ ಮಾತಿನಂತೆ ಆಗಲಿ. ಒಳ್ಳೆ ತರಲೆಯನ್ನು ತಂದುಕೊಂಡು ಬಿಟ್ಟಿದ್ಯಾ. ಆ ಇರ್ಲಿ, ಸಮಯವಾಯ್ತು, ಹೊಟ್ಟೆ ತುಂಬಾ ಹಸಿವಾಗಿದೆ. ಬನ್ನಿ ಎಲ್ಲರೂ ಸೇರಿ ಊಟವನ್ನು ಮಾಡೋಣ.
ಅಪ್ಪ, ಊಟದ ಕುಂತ ಮುಂಚೆ ಎಲ್ಲರೂ ನಾವು ಈಗ ಎಲ್ಲರೂ ಸೇರಿದ್ದೇವೆ. ಊಟದಕ್ಕಿಂತ ಒಂದು ಮುಂಚೆ ಹಾಡನ್ನು ಹಾಡಬಾರದು.
ಅಬ್ಬಬ್ಬಬ್ಬ, ನಮ್ಮ ಮೈತನಿಗೆ ಹಾಡಿನ ಹುಚ್ಚು ಹಿಡಿದಂತೆ ಕಾಣ್ತದೆ. ಆಯ್ತಪ್ಪ, ನಿಮ್ಮ ಇಷ್ಟನೇ ನನ್ನ ಇಷ್ಟ.
ಅಲ್ಲುಂಟು ಇಲ್ಲ ದೇವರನ್ನು ಏಕೆ? ಹರಿಯುವ ನೀರಲ್ಲಿ ಮುಳುಮುಳುಗಿ ಈಳುತ್ತ ಮುಕ್ತಿ ದೊರೆಯುವುದು ಎನ್ನುವ ಕಲ್ಪನೆಯು ಏಕೆ? ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ, ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ. ದೇವರೊಂದು ಪ್ರೇಮ ಸ್ವರೂಪ, ಪ್ರೀತಿ ಮಾತು ನಂದಾದೀಪ, ಹರಿಸುಗಾಡಿ.
ಎಂದು ಆನಂದ ಒಂದೇ ಬಾಳಲಿ. ಆಕಾಶದಲ್ಲಿ ಈ ಮಂಗಳೇ, ನಮ್ಮ ನಾಡೆಲ್ಲ ಆಕಾಶದಲ್ಲಿ ಈ ಮಂಗಳೇ. ಸೂರ್ಯನ ಸೂರ್ಯ ಚಂದ್ರನ ಹಾಗೆ ಬೆಳಗುತ್ತ ಸಾಗರ ಚಂದ್ರನ ಮನೆಯೇ
ನಡೀರಿ, ಎಲ್ಲರೂ ಕೂಡ ಊಟ ಮಾಡಕ್ಕೆ ಹೋಗೋಣ.
ಬನ್ನಿ ಬನ್ನಿ, ಮನೆಯಲ್ಲಿ ಸಿಹಿ ಅಡಿಗೆ ಮಾಡಿದೆ, ಎಲ್ಲರೂ ಸೇರಿ ಊಟ ಮಾಡೋಣ.